ಮತ್ತು ಹೈಮಾಸ್ಟ್ ಲೈಟ್ಗಳು ಆಗಿದೆ. ಆಲ್ಮೋಸ್ಟ್ CC roads ಎಲ್ಲನೂ ಕೂಡ ಮುಗಿದಿದೆ. ಇವಾಗ ಏನಿದ್ರು ಕೂಡ ಸಂಪರ್ಕ ರಸ್ತೆಗಳು ಒಂದು ಎರಡು ಮುಗಿದಿದೆ. ಅದೇನು ಕೂಡ ಇವಾಗ ನಮ್ಮ ಶಾಸಕರು 25 ಕೋಟಿ ಅನುದಾನದಲ್ಲಿ ಅದನ್ನು ಕೂಡ ಇವಾಗ ಎಲ್ಲನೂ ಕೂಡ ಪ್ಲ್ಯಾನಲ್ಲಿ ಸೇರಿಸಿದ್ದಾರೆ. ನಮ್ಮ ಪಂಚಾಯಿತಿಯಲ್ಲಿ ಬಹುತೇಕ ಎಲ್ಲ ಕೆಲಸಗಳು ಮುಗಿದೆ ಅಂತ ಹೇಳಿದ್ದಕ್ಕೆ ನಾವೆಲ್ಲನೂ ಕೂಡ ಗೌರವದಿಂದ ಹೇಳ್ತೀವಿ. ನಮ್ಮ ಶಾಸಕರು ನಮ್ಮ ಪಂಚಾಯತಿ ಎಲ್ಲ ಕೆಲಸನ ಮುಗಿದಿದೆ, ಮುಗಿಸಿದ್ದಾರೆ. ಮತ್ತು ಸರ್ಕಾರ ಏನು ಘೋಷಣೆ ಮಾಡಿತ್ತು, ಉಚಿತ, ಖಚಿತ, ನಿಶ್ಚಿತ ಇವನ್ನು ಮುಗಿಸಿ ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ನಮ್ಮ ಶಾಸಕರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕಮ್ಮಂಪಲ್ಲಿಗೆ ನೀರಿನ ಘಟಕ ತಂದಿದ್ದಕ್ಕೆ ಮೇಡಮ್ ಧನ್ಯವಾದಗಳು. ನಮ್ಮ ಸಪೋರ್ಟ್ ಮಾಡಿ ನಮ್ಮ ಮೆಂಬರ್ ಆಗಿ ಗೆಲ್ಸಿದ್ದಾರೆ.
ಯಾವ ಊರು?
ಕಮ್ಮಂಪಲ್ಲಿಯಲ್ಲಿ.
ನಾರಾಯಣ
మాట్లాడినా.
Thanks చెప్పడప్ప.
ಈ ಮಾರಿಕುಪ್ಪಂ ಗ್ರಾಮ ಪಂಚಾಯತಿಗೆ ಸೇರಿದ ಕಂಬಂಪಲ್ಲಿ ಮುಖಂಡರು ಹಾಗೂ ಮಾಜಿ ಸದಸ್ಯರಾದ ನಾರಾಯಣ ರೆಡ್ಡಿ ಮುಖ್ಯವಾಗಿ ತಿಳಿಸುವುದೇನೆಂದರೆ, ನಮ್ಮೂರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಅಭಾವ ಇತ್ತು. ಮತ್ತು ಸುತ್ತಮುತ್ತಲು ಎರಡು ಮೂರು ಊರಿಗೂ ಈಗ ವ್ಯವಸ್ಥೆ ಆಗಿದೆ. ಮೇಡಮ್ನವರು ಹಾಗೂ ನಮ್ಮ ಮುಖಂಡರಾದಂಥ ಪುರುಷೋತ್ತಮ ರೆಡ್ಡಿ, ಪ್ರಸಾದ್ ರೆಡ್ಡಿ, ರಘುಕುಮಾರು, ನಾವೆಲ್ಲ ಕೂಡ ಸೇರಿಕೊಂಡು ಮೇಡಮ್ಮನವ್ರಿಗೆ ಎರಡು ಮೂರು ಸಲ ಕೇಳಿದ್ದೀವಿ. ಹಾಗೆ ಇವರು ಮುಖಂಡರು ಹೇಳಿ ನಮ್ಗೆ ಸಹಾಯ ಮಾಡಿದ್ರು. ಹಾಗೆ ಎಲ್ಲ ಕೆಲಸಗಳು ಆಗ್ತಾಯಿದೆ. ನಮಗೆ ಇನ್ನೊಂದು ಹೈಮಾಸ್ಟ್ ಲೈಟ್ ಒಂದು ಬೇಕಾಗುತ್ತೆ. ಹಾಗೆ ನಮ್ಮ ನೆಚ್ಚಿನ ಶಾಸಕರಂತ ಮೇಡಮ್ನವರು ಬಂದ ಮೇಲೆ ಯಾವ ತೊಂದರೆಗಳು ಇಲ್ಲ. ಇನ್ನು ಮುಂದೆ ಸದಾಕಾಲ ಅವರು ನಮ್ಮ ಸೇವೆ ಮಾಡಬೇಕು ಹಾಗೂ ನಾವು ಅವ್ರನ್ನ ಫಾಲೋ ಮಾಡ್ಕೊಂಡಿರ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಎಲ್ಲಿಂದ ಎಲ್ಲಿವರೆಗೂ ರೋಡ್ ಏನೋ ಹೇಳ್ತಾರೆ, ಎಲ್ಲಿಂದ ಎಲ್ಲಿವರೆಗೂ, ಎಷ್ಟು ಅನುದಾನ?
ಪ್ರಗತಿ ಪಥ ಅಲ್ಲಿ ಒಂದೇ ಒಂದು ನಿಮಿಷ.
ಲೇಡೀಸ್ ಎಲ್ಲ.
ಅನುದಾನ ಕೊಟ್ಟಿದ್ದಾರೆ PREDಯಲ್ಲಿ ಪ್ರಗತಿ ಪಥ ಅಲ್ಲಿ. ಕಂಬಂಪಲ್ಲಿ ಮಾರ್ಗವಾಗಿ ದಾಯಮನ್ ಗುಡಿಸ್ದವ್ರಿಗೂ ಕಂಬಂಪಲ್ಲಿ ಮಾರ್ಗವಾಗಿ ಮೂರು ರಸ್ತೆ ಅವ್ರದ್ದು ಏನೇನು ಬೇಡಿಕೆ ಇತ್ತು, ಆ ಮೂರೂ ರಸ್ತೆನೂ ನಾವು ಪ್ರಗತಿ ಪಥ ಅಲ್ಲಿ ತೊಗೊಂಡಿದ್ವಿ. 25ರಿಂದ 40 ಕಿಲೋಮೀಟ್ರು ಪ್ರಗತಿ ಪಥ ಅಲ್ಲಿ ಪ್ರತಿ ಒಂದು ಕ್ಷೇತ್ರದಲ್ಲಿ, ಒಂದು ತಾಲೂಕಲ್ಲಿ ಹಳ್ಳಿಗಳು ಸಂಪರ್ಕ ರಸ್ತೆ ಮಾಡಲಿಕ್ಕೆ PREDಯಲ್ಲಿ ಅವಕಾಶ ಇರುತ್ತೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ. ಅದನ್ನು ನಮಗೆ 2 ವರ್ಷಗಳಿಂದ ಅನುದಾನ ಕಡಿಮೆ ಮಾಡಿದ್ವಿ ಅಥವಾ ಕೊಟ್ಟೇ ಇರಲಿಲ್ಲ ಅನ್ನುವಂಥ ಕಾರಣಕ್ಕೆ
ರಘು.
ಗ್ರಾಮೀಣ ರಸ್ತೆಗಳನ್ನು ಮಾಡುವಂಥ ಪ್ರಿಯಾಂಕ್ ಖರ್ಗೆ ಅವರು ವರ್ಲ್ಡ್ ಬ್ಯಾಂಕಲ್ಲಿ 2500 ಕೋಟಿಯಷ್ಟು ಅನುದಾನನ ತಗೊಂಬಂದು, ಅಂದರೆ ಲೋನ್ನ ಪಡೆದು ಈ ರಸ್ತೆಗಳನ್ನ, ಹಳ್ಳಿ ರಸ್ತೆಗಳಿಗೆ ಸಂಪರ್ಕ ರಸ್ತೆ ಕೊಡಲೇಬೇಕು, ಪ್ರತಿ ತಾಲೂಕಿಗೆ 25ರಿಂದ 30-40 ಕಿಲೋಮೀಟರ್ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿ, ಆಲೋಚನೆ ಮಾಡಿ, ದೂರದೃಷ್ಟಿ ಇಟ್ಕೊಂಡು ವರ್ಲ್ಡ್ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಇವತ್ತು ನಾವು ಪ್ರಗತಿ ಪಥ ಅಂತ ಅದಕ್ಕೆ ಒಂದು ಸ್ಕೀಮ್ ಕೊಟ್ಟಿದ್ದೀವಿ. PMGSY ಹೇಗಿರುತ್ತೆ ಅದರ ಇನ್ನೊಂದು ಪರ್ಯಾಯವಾಗಿದ್ದು ರಸ್ತೆ. ಯಾವ್ಯಾವ ಹಳ್ಳಿಗಳಿಗೆ ಬಸ್ಸಸ್ ನಿಂತೋಗಿತ್ತು, ರಸ್ತೆ ಗುಣಮಟ್ಟ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಯಾವ ರಸ್ತೆಗಳಿಗೆ ಹಳ್ಳಿಗಳಿಗೆ ಬರ್ತಾ ಇರಲಿಲ್ಲ ಬಸ್ಸುಗಳು, ಅಂತ ಎಲ್ಲ ರಸ್ತೆಗಳಿಗೂ ಸಂಪರ್ಕ ಮಾಡುವಂಥ ಒಂದು ದೂರದೃಷ್ಟಿ ಇದು.
ಇರೋ ಕಡೆ ಎಲ್ಲೆಲ್ಲಿ ಮಾಡಬೇಕು ಅಂತ ಇದೆ ಪ್ರಸ್ತಾವನೆ ಎಲ್ಲ?
10 ಜಾಗದಲ್ಲಿ ನಾವು ತಗೊಂಡಿದ್ದೀವಿ. ಒಂದೊಂದು ಜಾಗದಲ್ಲೂ 3 ಕಿಲೋಮೀಟ್ರಿಂದ 5-7 ಕಿಲೋಮೀಟ್ರ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ನಾವೊಂದು 55 ಕಿಲೋಮೀಟ್ರನ್ನ ಹಳ್ಳಿಗಳಿಗೆ ರಸ್ತೆ ಸಂಪರ್ಕ ಆಗಲೇಬೇಕು ಅಂತ ಅಂದ್ಬಿಟ್ಟು ಕೊಟ್ಟಿದ್ವಿ. ಆದರೆ ಅವ್ರು ನಮಗೊಂದು 40 ಕಿಲೋಮೀಟ್ರ್ ಅಷ್ಟೇ ತಗೊಂಡಿದ್ದಾರೆ. ಅದರಲ್ಲಿ ಇವ್ರು ಕೊಟ್ಟಿದ್ದು ಭಾಳ ದಿನಗಳಿಂದ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗುತ್ತೆ, ಬಸ್ಸಸ್ ಟರ್ನಿಂಗ್ ಆಗಲ್ಲ, ಇಲ್ಲಿ ಭಾಳ ಜನಕ್ಕೆ ಅನಾನುಕೂಲ ಇದೆ, ಸರಿಯಾದ ರೀತಿ ಆಟೋ ಕೂಡ ಬರಲ್ಲ, ಮಕ್ಕಳು ಸ್ಕೂಲ್ ಬಸ್ಸಸ್ ಕೂಡ ಈ ಜಾಗಕ್ಕೆ ಬರಲ್ಲ ಅಂತ ಎಲ್ಲೆಲ್ಲಿ ಇವ್ರು ಗುರುತಿಸಿ ಈ ಭಾಗದ ಮುಖಂಡರು ಭಾಳ ವರ್ಷಗಳಿದ್ದಿದ್ದ ಸಮಸ್ಯೆಗಳಿಗೆ ರಸ್ತೆ ಸಂಪರ್ಕ ಆಗಬೇಕು ಅನ್ನುವಂಥ ಬೇಡಿಕೆನ ನಾವು ಈ ಸತಿ ಅದು ಟೆಂಡರ್ ಕೂಡ ಕಂಪ್ಲೀಟ್ ಆಗಿದೆ, ಅದರಿಂದ ಹೇಳ್ತಾ ಇದ್ದೀವಿ. ಇದು 30 ಕೋಟಿಯ ಅನುದಾನದಲ್ಲಿ ಆಗುವಂಥದ್ದು. 30 ಕೋಟಿ ಅನುದಾನದಲ್ಲಿ ಹಳ್ಳಿ ರಸ್ತೆಗಳೇ ಎಸ್ಪೆಷಲಿ ನಾವೆಲ್ಲ ತಗೊಂಡಿರೋದು. ಅದರಲ್ಲಿ ಈ ಭಾಗದಲ್ಲಿ ಕಂಬಂಪಲ್ಲಿ ಎಲ್ಲಿ ಪುರುಷೋತ್ತಮ್ ಮಾರ್ಗವಾಗಿ
ಕಲ್ಲಿಕುಪ್ಪ.
ಸರಿ, ಇದು ಕಂಬಂಪಲ್ಲಿ ಮಾರ್ಗವಾಗಿ ಎರಡು ರಸ್ತೆ ಇತ್ತಲ್ಲ,
ಅಲ್ಲಿಂದ ಕಳ್ಳಿಕುಪ್ಪಕ್ಕೆ.
ಇದೇ ರಸ್ತೆ.
ಇದೇ ರಸ್ತೆ ಮೂರು ಪೀಸ್.
ಎರಡು ಹಂತದಲ್ಲಿ.
ಪಾರಂಡಳ್ಳಿಯಿಂದ ಇಲ್ಲಿಂದ ದಯಮಾನ್ ಗುಡಿಸಲು, ಕೊಟ್ಟೆಪಲ್ಲಿಯಿಂದ.
ಕೊಟ್ಟೆಪಲ್ಲಿಯಿಂದ ಕಂಬಂಪಲ್ಲಿ ಮಾರ್ಗವಾಗಿ ದಾಯಮಾನ್ ಅದ್ರ ಸುತ್ತು ಮತ್ತೆ ಕಳ್ಳಿಕುಪ್ಪ, ಚಿನ್ನಾಗ್ನಳ್ಳಿ, ಈ ರೀತಿ 7 ಕಿಲೋಮೀಟರ್ ಈ ಪಂಚಾಯತಿದೆ ತಗೊಂಡಿದ್ದೀವಿ. ಜಾಸ್ತಿ ಕಿಲೋಮೀಟರ್ ಈ ಪಂಚಾಯತಿ ತಗೊಂಡಿದ್ದೀವಿ. ಬೇರೆ ಪಂಚಾಯತಿಯಿಂದ 3ರಿಂದ 5 ಕಿಲೋಮೀಟರ್ ತಗೊಂಡಿದ್ದೀವಿ. ಐದಾರು ಜಾಗದಲ್ಲಿ ತಗೊಂಡಿದ್ದೀವಿ ಆ ರೀತಿ.
ಈ ಗ್ರಾಮದ ಒಂದು ದೇವಸ್ಥಾನದ ಅಪೂರ್ಣ ಆಗಿದೆ ಅಂತ ಹೇಳಿ ಎಲ್ಲ ಗ್ರಾಮಸ್ಥರು ಹೇಳ್ತಾರೆ. ಅದಕ್ಕೇನಾದರೂ ಅನುದಾನ ಮಂಜೂರಾಗಿ?
ಅದು ರೂಫ್ ಲೆವೆಲ್.
లేదు, అది ఆయమే మార్చేసినారు. 10-12 ఏండ్లు అయింది దాని దొబ్బే. ఆయమే మార్చేసి క్లీన్గా చేసి పెట్టాను. 12 ఏండ్లు అయింది మేడం అది గుడి.
ಮೇಡಮ್, ಅದೇನಿಲ್ಲ ಪ್ರಾಬ್ಲಮ್ ಅದು.